ಮಾಡ್ಲ ಮಾಡು, welcome ಮಾಡು.
ನಾ ನಿಮ್ಮ ರಘು ದೇಸಾಯಿ ತಮ್ಮ.
ಹೌದನಾ?
ಹಲ್ಲು ಮುಂದದವು.
ಹಾಂ,
ಐಗರಿ ನಾ ನಿಮ್ಮ ರಘುವೀರ್ ದೇಸಾಯಿ.
ದೇಶ ತಮ್ಮ ನೋಡ್ರಿ.
ಹಂಗ ಮಾತಾಡ್ತಾನ ನಾವು.
ಬೇಕಾದ್ರೆ ನೋಡಿ ನೀವು.
ಯಾಕೆ ಹಾಕ್ತೀರಿ ಸರ್ ನೀವು?
ಟೇಸ್ಟ್ ಆಗುತ್ತೆ ಎಣ್ಣೆಲಿ. ಎಣ್ಣೆಲಿ ಕುದೀತಿತ್ತಲ್ಲ, ಒಂದೊಂದು ಪೀಸ್ ತೆಗೆದ್ರಿ, ಈಗ ಒಂದು ಪೀಸ್ ಕೊಡ್ತೀನಿ ತಡಿ ಒಂದು ಐದು ನಿಮಿಷ.
ಹ್ಞೂ ಹಾಂ ಹ್ಞೂ
ಭಾರಿ ಭಾರಿ ಟೇಸ್ಟ್ ಆಗುತ್ತೆ.
ಭಾರಿ ಭಾರಿ ಟೇಸ್ಟ್ ಆಗತ್ತೆ, ಮಸ್ತ್ ಕಾಣತೈತಿ. ಹ್ಞೂ ಎಲ್ಲೊಂಡ್ರಿಲೇ?
ಹೌದು,
ಹ್ಞೂ ಇವತ್ತು ಬೆಳಗ್ಗೆ ಅಕ್ಕಿ ಆಯ್ತು ಆಯ್ತು ನೋಡ್ರಿ.
ಇವತ್ತು ಬೆಳಿಗ್ಗೆ ಊರಿಗೆ ಹೋಗ್ತಾನ.
ಬಟ್ರ್ ಚಿಕನ್ ಮಾಡಿದ್ರು, ಅವ್ರ ಮಮ್ಮಿ ರೊಟ್ಟಿ ಮಾಡಿದ್ರು.
ಅದೇ ಪ್ಲೇಟ್.
ಊಟ ರೆಡಿ ಮಾಡೋದು ಇದಕ್ಕೆ ಹಾಕು.
ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪಾ. ಸ್ನೇಹಿತರೆ, ಎಲ್ಲರೂ ಹೆಂಗಿದ್ರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾನು ಆರಾಮದೇನಿ ರೀ, ತಕ್ಕ ಮಟ್ಟಿಗೆ ಆಗೇನಿ. ನನಗೆ ನಿನ್ನೆ ಎರಡು ದಿನ ಆಯಿತು ಮದುವೆ ಮುಗಿಸಿ ಬಂದಾಗಿಂದನೂ ಆರಾಮಿಲ್ಲ, ಹಾಗಾಗಿ ಭಾಳ ಸುಸ್ತು ಅದೆಲ್ಲ ಐತಿ. ಫಸ್ಟಿಗೆ ಈಗ ಲಾಗ್ ಚಾಲು ಮಾಡಾಕತ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ನಾವು ಊರಿಗೆ ಹೊಂಟೀನಿ ಅಂತೇಳಿ ಎಲ್ಲ ರೆಡಿ ಆಗಾಕತ್ತೀವಿ, ಅಂದ್ರೆ ಬಸ್ ಸ್ಟಾಪಿಗೆ ಹೊಂಟೀವಿ. ಆದರೆ ನಾವು ಮುಂದೆ ಏನಾಗುತ್ತಂತ ವಿಡಿಯೋ ಪೂರ್ತಿಯಾಗಿ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ, ಪೂರ್ತಿಯಾಗಿ ನೋಡಿರಿ. ಮೊದಲಿಗೆ ನಿನ್ನೆ ನಿನ್ನೆ ವಿಡಿಯೋಗೆ ಬಂದಿರೋಂಥ ಕಮೆಂಟ್ಗಳಿಗೆ ನಾನು ಆನ್ಸರ್ ಮಾಡಿಬಿಡ್ತೀನಿ. ಫಸ್ಟಿಗೆ ಜಾಸ್ತಿ ಜನ ಕೇಳ್ತಿರೋದು ಅಪ್ಪಂದು ನಮ್ಮದು ಬಿ ಪಿ ಎಲ್ ಕಾರ್ಡ್ ಇಲ್ಲ ನಮ್ಮ ಅಪ್ಪಾರ್ದು ಅಂತ. ಹಿಂಗೆ ಮೊನ್ನೆ ನಾನು ಹೇಳಿದ್ದೆ ಅದು ಸೈಟ್ ಬಗ್ಗೆ ವಿಡಿಯೋ ಮಾಡಿದಾಗ. ಏನು ಜಾಬ್ ಮಾಡ್ತಾರೆ ಅದೆಲ್ಲ ಕೇಳಿರಿ. ನಮ್ಮಪ್ಪ ಇದು ಆಫೀಸು ಗೌರ್ಮೆಂಟ್ ಸರ್ವೆಂಟ್ ಅವರು ಕೂಡ, ಅಂದರೆ ಈ ಥರ ವಾಚ್ಮ್ಯಾನ್ ಥರ ಪೋಸ್ಟ್ ಆ ಥರದ್ರಾಗ ಅದಾರ, ಆದರೆ ಗೌರ್ಮೆಂಟ್. ಹಾಗಾಗಿ ಗೌರ್ಮೆಂಟ್ ಆಫೀಸಲ್ಲಿ ಅದಾರ ರೀ. ಹಾಗಾಗಿ ಅವ್ರದ್ದು ನಾನು ಹೇಳಿದ್ದು ನಿಮಗೆ ಅವ್ರದ್ದು ಕಾರ್ಡ್ ಇಲ್ಲ ಅಂಥೇಳಿ. ಮತ್ತು ಅದೊಂದು ಆದ್ರೆ ಜೆಡ್ ಪಿ ಆಫೀಸ್, ಜಿಲ್ಲಾ ಪಂಚಾಯತ್ ಆಫೀಸ್ ಬರ್ತಲ್ಲ ರೀ, ಅದ್ರೊಳಗೆ ಇರೋದು ನಮ್ಮಪ್ಪ, ಅದ್ರಾಗ ಜಾಬ್ ಮಾಡೋದು. ಎಷ್ಟು ಒಂದು ಭಾಳ ವರ್ಷದ ಎಕ್ಸ್ಪೀರಿಯೆನ್ಸ್ ರೀ ನಮ್ಮ ಅಪ್ಪಗೆ ಈಗ ಅಲ್ಲಿ. ಇನ್ನೇನು ರಿಟೈರ್ಡ್ ಆಗಕ್ಕೆ ಸನಿಹ ಐತಿ, ಗೊತ್ತಿಲ್ಲ. ಒಟ್ಟಿನಲ್ಲಿ ಇದೊಂದು ವರ್ಷ ಅಷ್ಟೇ ಐತಂತ ಕೇಳಿದ್ದೆ ನಾನು. ಇನ್ನು ಎಷ್ಟು ವರ್ಷ ಐತಿ, ಇನ್ನು ಎಷ್ಟು ತಿಂಗಳೈತಿ ಕರೆಕ್ಟಾಗಿ ಗೊತ್ತಿಲ್ಲ. ಒಟ್ಟಿನಲ್ಲಿ ಇನ್ನೊಂದು ವರ್ಷ ಐತಂತ ಅಂದಿದ್ದರು. ಗೊತ್ತಾಯ್ತು ಅನ್ಕೋತೀನಿ ಎಲ್ಲರೂ ಕೇಳಿದ್ದಕ್ಕೆ ಅಪ್ಪ ಏನು ಜಾಬ್ ಮಾಡ್ತಾರೆ ಅನ್ನೋದನ್ನು. ನೆಕ್ಸ್ಟು ಇನ್ನೊಂದು ನಿನ್ನೆ ಕಮೆಂಟ್ ಬಂದಿದ್ದು ಜಾಸ್ತಿ ಅಂದರೆ ನೀವು ನೀಟಾಗಿರ್ರಿ ನೀಟಾಗಿರ್ರಿ ಅಂತೇಳಿ ಕಮೆಂಟ್ ಹಾಕಿರಿ. ನಿಮ್ಗೆ ಇನ್ನೊಂದು ಹೇಳ್ತೀನಿ, ನಾನು ನಮ್ಮ ಹಳ್ಳಿ ಸೈಡೆಲ್ಲ ನಾವು ಹೀಗೆ ಇರ್ತೀವಿ. ಅದ್ರಾಗ ಹೇಳಕ್ಕೆ ಬರಲ್ಲ, ಕೆಲವು ಜನ ಹಂಗೆ ಮೇಕಪ್ ಮಾಡ್ಕೊಂಡಿರ್ತಾರೆ. ನಾವು ದಿನವಿಡೀ ಮೇಕಪ್ ಮಾಡ್ಕೊಂಡು ಇರೋ ಅಂಥ ಏನದು ನಾನು ಕ್ಯಾಂಡಿಡೇಟ್ ಅಲ್ಲ ಅಲ್ಲ. ನನಗೆ ನನ್ನ ಡೈಲಿ ನಾನು ತಲೆ ಬಾಚ್ಕೊಳಕ್ಕೆ ಬೇಜಾರು ಮಾಡ್ಕೊತಿರ್ತೀನಿ ಅಂತ ಆ ಥರ ಸಣ್ಣಕ್ಕಿದ್ದಂಗೆನ ಅದ ರೂಢಿ ಐತೆ ನನಗೆ ಜಾಸ್ತಿ. ಹಂಗೆ ನೀಟಿಲ್ಲ ಅದು ಇಲ್ಲ ಅಂತ ಅಲ್ಲ, ಮೇಕಪ್ ನೀವು ಹೇಳ್ದಂಗೆ ಮೇಕಪ್ ಹಾಕೋರಿ ಹಾಗೆ ಹಿಂಗೆ ಅಂತ ಭಾಳ ಕಮೆಂಟ್ ಬಂದವು. ಮೇಕಪ್ ಡೈಲಿ ಮೇಕಪ್ ಮಾಡ್ಕೊಂಡು ಇರೋಷ್ಟು ನಾವು ಏನದು ಫೈನಾನ್ಸಿಯಲಿ ಅಷ್ಟು ಇದು ಇಲ್ಲ. ಆಮೇಲೆ ಅದು ನಂಗೆ ಅಭ್ಯಾಸನೇ ಇಲ್ಲ ಡೈಲಿ ಮೇಕಪ್ ಹಾಕ್ಕೊಂಡು. ನೀವು ಸುಮಾರು ನನ್ನ ಯೂಟ್ಯೂಬ್ ಚಾನಲ್ ಒಂದು ವರ್ಷದಿಂದ ನನ್ನ ರೆಗ್ಯುಲರ್ ವ್ಯೂವರ್ಸ್ ಆಗಿದ್ರೆ ಗೊತ್ತಿರುತ್ತೆ, ನಾ ಯಾವತ್ತೂ ಕೂಡ ನಾ ಕ್ಯಾಮ್ರಾ ಮುಂದೆ ಮೇಕಪ್ ಹಾಕ್ಕೊಂಡು ಬಂದಿಲ್ಲ. ಅಲ್ಲ ಲಾಗ್ಗೋಸ್ಕರ ನಾ ಮೇಕಪ್ ಹಾಕ್ಕೊಂಡು ಬರೋದಿಲ್ಲ ನಾನು. ಈ ಸಿಚುವೇಶನ್ ಹೆಂಗೆ ಇರುತ್ತೆ ಅದ್ರ ತಕ್ಕಂಗೆ ನಾನು ಇರ್ತೀನಿ, ನನ್ನ ಲಾಗ್ಸ್ ಇರ್ತಾವೆ. ಸ್ಟಾರ್ಟಿಂಗೆಲ್ಲ ನಂದು ಯೂಟ್ಯೂಬ್ ಚಾನಲ್ಗೆ ವ್ಯೂವರ್ಸ್ ಎಲ್ಲ ನಾನು ನ್ಯಾಚುರಲ್ ಲಾಗ್ಸ್ ಮಾಡ್ತೀನಿ ಅಂತೇಳಿ ಇಷ್ಟಪಟ್ಟವ್ರೆ ಜಾಸ್ತಿ ಜನ. ನೀವು ಯಾವಾಗ ಆದ ಒಂದು ವಿಡಿಯೋ ನೋಡಿ ಇಲ್ಲ ಯಾವಾಗೋ ಒಂದು ವಿಡಿಯೋ ನೋಡಿ ಬಂದು ಕಮೆಂಟ್ ಹಾಕಿರ್ತೀರಿ. ಇದಕ್ಕೆ ನನ್ನ ಉತ್ತರ, ನಾವು ಡೈಲಿ ಅಂತೂ ಮೇಕಪ್ ಹಾಕ್ಕೊಂಡು ಇರೋದಿಲ್ಲ ರೀ. ನಾನು ಹಳ್ಳಿ ಒಳಗೆ ನನ್ನ ತವ್ರ ಮನೆಗೆ ನಾ ಯಾವಾಗಲೂ ಹಾಗೆ ಇರ್ತೀನಿ. ನಮ್ಮವ್ವ ತಲೆ ಬಚ್ಚಿರ್ತಾಳೆ, ಅದೇ ಥರ ಇರ್ತೀನಿ ನಾನು. ಇನ್ನು ನನ್ನ ಬಾಗಲಕೋಟೆಗೆ ಅಟ್ಲೀಸ್ಟ್ ಅಲ್ಲಿ ಅದ್ರ ತಕ್ಕಂಗೆ ಅಲ್ಲಿ ಇರ್ತೀನಿ. ಒಟ್ನಲ್ಲಿ ಮನೆ ಸಿಚುವೇಶನ್ ಏನಿರ್ತೋ ಅದ್ರ ತಕ್ಕಂಗೆ ನಾನು ಇರ್ತೀನಿ, ಅದ್ರ ತಕ್ಕಂಗೆ ವಿಡಿಯೋ ಮಾಡಿರ್ತೀನಿ. ನಾನು ಈಗ ಲಾಗ್ ಮಾಡ್ತೀನಿ, ರೆಡಿ ಆಗ್ಬೇಕಂತ ಏನು ಮಾಡೋದಿಲ್ಲ. ನೆಕ್ಸ್ಟು ಇನ್ನೊಂದು ಭಾಷೆ, ಭಾಷೆ ಬಗ್ಗೆ ಮಾತಾಡ್ಯಾರ ಒಬ್ಬರು. ಹಳ್ಳಿ ಕಡೆ ಭಾಷೆನ ಹಿಂಗೆ ರೀ, ನಮ್ಮದು ಉತ್ತರ ಕರ್ನಾಟಕ ಸೈಡು ಪಕ್ಕ ಭಾಷೆ ಅಂದ್ರೆ ಅದ. ಈಗೇನು ನಾನು ಊರಾಗ ಮಾತಾಡ್ತೀನಲ್ಲ ಅದ ನಮ್ಗೆ ಮಾಮ್ ನಮ್ಮ ಭಾಷೆ ಹೆಂಗೈತೆ ಅದು ನಾನು ಮಾತಾಡ್ತೀನಿ ರೀ. ಸುಮ್ಮನೆ ಬೇರೆ ಒಂದು ತಂದು ಮಾತಾಡ್ಸ್ರಿ ಅನ್ಸಲ್ಲ. ಆಮೇಲೆ ಅದಕ್ಕೂ ಮುಂಚೆ ಕೆಲವೊಂದು ವಿಡಿಯೋಗೆಲ್ಲ ನೀವು ಉತ್ತರ ಕರ್ನಾಟಕದವ್ರು ಆಗಿ ನೆಟ್ಟಗೆ ನಿಮ್ಮ ಭಾಷೆ ನೀವು ಮಾತಾಡ್ರಿ ಹಾಗೆ ಹಿಂಗೆ ಅಂತೇಳಿ ಕಮೆಂಟು ನೋಡಿ ನಾನು. ಮತ್ತು ಈಗ ಅದು ನಾನು ಅದೇ ಥರ ಮಾತಾಡಿದ್ರೆ ಏನೋ ರೆಸ್ಪೆಕ್ಟ್ ಇಲ್ಲ, ಏನದು ಹಂಗೆಲ್ಲ ಮಾತಾಡ್ತೀರಿ ಹಾಗೆ ಹಿಂಗೆ ಅಂತ ಕಮೆಂಟ್ ಬಂದೈತಿ, ಒಂದು ಇಬ್ರು ಹಾಕ್ಯಾರ. ಅದು ಹಳ್ಳಿ ಭಾಷೆ ರೀ, ನಮ್ಮ ಉತ್ತರ ಕರ್ನಾಟಕ ಭಾಷೆ ಹಳ್ಳಿ ಒಳಗೆ ನಾವು ದಿನ ದಿನನಿತ್ಯವಾಗಿ ಮಾತಾಡೋಂಥ ಭಾಷೆ ಅದು. ಹಾಂ, ಹೋಗಿರೋಕಂದ ಹೋಗಿ ಭಾಷೆ ಅದು. ಇಷ್ಟಂತೂ ಇಷ್ಟು ಕ್ಲಿಯರ್ ಮಾಡ್ಕೋತೀನಿ. ಈಗ ನಾವು ಹೋಗಾಕತ್ತಿದ್ದೀವಿ ರೀ, ಆದ್ರೆ ಅಲ್ಲಿ ಊರಿಗೆ ಹೋಗ್ಬೇಕಂತೇಳಿ ರೆಡಿಯಾಗಿ ಬಸ್ ಸ್ಟ್ಯಾಂಡಿಗೆ ಹೋಗಿ one and half hour wait ಮಾಡಿದ್ವಿ. ಬಸ್ಸು ಎರಡು ಬಸ್ ಬಂತು, ಫುಲ್ ರಶ್ ಇತ್ತು. ನಮ್ಮ ಬೇರೆ ಲಗೇಜ್ ಅದೆಲ್ಲ ಇದ್ದವು. ಹಾಗಾಗಿ ನಮ್ಮ ಅವ್ವನ ಬೈದ್ಲು, ಏನಾಗಲ್ಲ ಮತ್ತು ನಾಳೆ ಹೋಗುವಂತಿ, ಹಂಗಾಗಿ ವಾಪಸ್ ಕರ್ಕೊಂಬಂದ್ರು. ಬೆಳಿಗ್ಗೆ ಎದ್ದು ಕೂಡಲೇ ಹೋಗುವಂತಿ ಬಾ ಅಂತೇಳಿ ವೇಟ್ ಮಾಡಿ ಸಾಕಾಗಿ ವಾಪಸ್ ಬಂದ್ರು ರೀ. ಈಗ ಇಲ್ಲಿಂದ ಲಾಗ್ ಕಂಟಿನ್ಯೂ ಆಗತ್ತೆ ಆಗತ್ತಾ ನೋಡಿರಿ. ಏನೆಲ್ಲ ಸ್ಪೆಷಲ್ ಐತಿ ಟೈಟಲ್ ಹಾಕಿನೆಲ್ಲ ಅದೆಲ್ಲ ಭಾರಿ ಮಸ್ತ್ ಐತಿ. ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ನಾವು ತಿನ್ನಲ್ರಿ, ತಿನ್ನೋರು ಅದಾರ. ನಮ್ಮ ಅವ್ವ ತಿಂತಾಳ, ತಮ್ಮ ತಿಂತಾನ, ನಮ್ಮ ಅತ್ತೆ ತಿಂತಾಳ, ಮನು ನನ್ ಬಿಟ್ರೆ ಎಲ್ಲರೂ ತಿಂತಾರೆ.
ಗೀತೆನ ಇಲ್ರಿ, ಇವ್ರ ಮಮ್ಮಿ ತಿಂತಾರೆ. ಈಗ ಬೇಕು ಬಿಟ್ರೆ ಎಲ್ಲ ತಿಂತಾರೆ
ಮನು ತನು ತಿನ್ನೋದಿಲ್ಲ.
ಎಲ್ಲರೂ ಸದ್ಯಕ್ಕೆ ರೀ. ಮತ್ತೆ ಹುಡುಗಾರ ಇವ್ರು ಅಕ್ಕಾರ ಒಂದಿಬ್ರು ತಿನ್ನಂಗಿಲ್ಲ, ಒಬ್ಬ ಒಬ್ರು ತಿಂತಾಳೆ.
ಇಡಲೆ ಸುಮ್ಮನ.
ಹಾಗಾಗಿ
ಲಗೇಜ್ ನೋಡಿ ಹೆಂಗಂತ ಲಗೇಜ್ ತೊಗೊಳತಂದಿಲ್ಲ, ಅಲ್ಲೇ ಇಟ್ಟು ಬಂದೀವಿ. ಬೆಳಗ್ಗೆ ಎದ್ದು ಹೋದ್ರ ಅದು ಬೇಗ ಅಂತೇಳಿ.
ಬರೀ ಈಗ ನಮ್ಮ ತಮ್ಮ ಚಿಕನ್ ಮಾಡ್ತಾನೆ, ಹೆಂಗೆ ಮಾಡ್ತಾನೆ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನಾನು ತಾವು ಮಾಡಿದ್ದು ಒಮ್ಮೆ ತಿಂದಿಲ್ಲ ರೀ, ತಿಂದಿಲ್ಲ ನಾ ತಿನ್ನೋದಿಲ್ಲ, ನೋಡಿಲ್ಲ ಮಾಡಿದ ಸತೆ.
ಸಾರು ತಿನ್ನೋದನ್ನೇ ಚಿಕನ್ ತಿನ್ಲಿಕ್ಕೆ ಅಂದ್ರೆ ಒಂದು ಸ್ವಲ್ಪ ಯಾಕಲೇ ಬದ್ರಿ.
ಹ್ಞೂ
ಹಾಂ
ನಮ್ಮ ತಂಗಿ ನಮ್ಮ ಅಕ್ಕಾರ ಬಂದ ಮಾಡಿರ್ತಾನಂತ್ರಿ ಯಾವಾಗ್ರ ಒಂದೊಂದು ಸರಿ ಮಾಡಿ ರೂಢಿ ಹತ್ತಿ.
ಹ್ಞೂ
ನಮ್ಮವ್ವ ನೋಡ್ರಿ ಬಟ್ಟೆ ಇವತ್ತು ಸ್ವಲ್ಪ ಇದು ಕೆಲ್ಸ ಇತ್ತು ಅವ್ರದ್ದು, ಬೇರೆ ಕಡೆ ಹೋಗಿದ್ರು. ಹೋಗಿ ಬಂದು ಈಗ ಬಿಸ್ಲಿಗೆ ಬೇಸರ ಮಾಡ್ಕೊಂಡು ಹಾಗೆ ಇದು ಬಟ್ಟೆ ಬಟ್ಟೆ ತೊಳೆದಾಕತ್ತಾರ.
ಹ್ಞೂ ಚಲೋ ಮಾಡಿ ಏನೇ ಅದು.
ಈಗ ನೋಡ್ರಿ ತ ಈಗ ತಯಾರಿ ಚಾಲೂ ಆಗೈತಿ ಕೊಬ್ಬರಿ.
ಹ್ಞೂ ಒಬ್ಬಾಕಿ ಇನ್ಸ್ಟಾಗ್ರಾಮ್ದಾಗ ಮಾಡ್ತಾಳೆ ಆಕೆ.
ಹಾಂ
ಆಕೆ ಏನೋ ಮಾಡ್ತಾಳೆ, ಆಕೆ
ಹಾಂ.
ಏನು ಮಾಡಿ?
ಲಾಸ್ಟ್ ಒಂದು ಮಿಕ್ಸಿ ಹಾಕಿ ಗ್ರ ಡರ್ ಅನ್ಸ್ರಿ ಅಂತಾಳ. ಕಮೆಂಟ್ಸ್ ಹೆಂಗೆ ಮಾಡ್ತಾರಂತ ಪಾಪ ಆಕಿ ಅಕ್ಕ ಪಾಪ.
ಹ್ಞೂ ಉತ್ತರ ಕರ್ನಾಟಕನಾಗ.
ನಾವು ಹಾಂ ನಾವು ಡರ್
ಹ್ಞೂ ಅಮ್ಮ ಕುಡ್ಸಿ ಮಾಡಾಕತ್ತಾರ್ರಿ ಅತ್ತೆ ಹೋದ್ರ ಬೇಡ.
ನೋಡ್ರಿ ನೋಡ್ರಿ ಇಲ್ಲಿ ಏನು ಮಾಡಾಕತ್ತಾರ. ಹಳೆ ಮಾವ ಸೇರಿ ಮಾಡ ಅವ್ನಿಗೆ ಹೆಲ್ಪ್ ಮಾಡಾಕತ್ತಾರೆ ಎಲ್ಲನೂ ಬಡ ಬಡ ಮಾಡೋದು ಮಾಡೋದು ಬೇಯ್ಸೋದು ಮಾಡೋದು ಅವನೇ.
ಹ್ಞೂ
ಇವರು ಕೈಯಾಗ ಹೆಲ್ಪ್ ಮಾಡ್ತಾರೆ, ಹೆಚ್ಚೋದು ಹೆಚ್ಚೋದು ರುಬ್ಬೋದು ಮಾಡಿಕೊಡ್ತಾರೆ ಅವರು.
ಹ್ಞೂ ನಾವು ಹೆಲ್ಪರ್ ರೀ, ಅವ್ರು ಭಟ್ರಿ ಅವ್ರು. ಜೊತೆ ಹಾಂ ಬರ್ರಿ.
ಇರ್ತೀಯ?
ಬಂದಾಗ ಮಾಡಿ ತಿಂತಿದ್ದೇನ?
ತಿನ್
ಬರ್ಬೇಕು ಈಗ ಬಾ, ಏನಾಯ್ತು ಕರೆ ಹತ್ತಿಯಲ್ಲ
ಬಾ ಕೈ.
ಪಾತ್ರೆ ಕಳ್ಸೀನಿ ನಾನು. ನನ್ನ ಕೈಯಾಗ ಗಾಡಿ ತಮ್ಮನ್ ಕಳ್ಸಿಕೊಡ ಬಂದು ಕರ್ಕೊಂಡ್ ಬರ್ತಾನೆ ಪಟ್. ನಮ್ಮ ಸಸಿ ಫೋನ್ ಹಚ್ಚಾಡ್ರಿ, ಚಿಕನ್ ತಿನ್ನಂಗಿಲ್ಲಕ್ಕಿ ಮಾಡ್ಕೊಂಡು ತಿನ್ರಿ ಅಂತ.
ಹ್ಞೂ
ಮತ್ತೆ ಬಂದಾಗ ಮಾಡಂಗಿಲ್ಲ ತಾನ ಆತಾಳ. ಭಾಳ ಇದ್ದದಾರ ಇವ್ರು, ಶೀಲವಂತರ. ಬ್ರಾಹ್ಮಣ ರೊಟ್ಟೆ ಬಿಟ್ಬೇಕಿತ್ತು, ಕುರುಬ ರೊಟ್ಟೆ ಬಿಟ್ಟಾರ.
ಹ್ಞೂ
ಊಟ ಜೊತೆ
ಸಂಜೆನ ಊಟ ಮಾಡ್ತಾನ.
ಮಧ್ಯಾಹ್ನ ಏನು ಉಂಡ್ರಿ ಅಲ್ಲಿ?
ಮಂದಿ ಬಂದ ಚಿತ್ರಾನ್ನ ಮಾಡಿದೆ.
ಹ್ಞೂ
ಆ ಕಡೆ ಅತ್ತಿಗೆ ಒಂಚೂರು ಕೊಟ್ಟೆ, ನಾ ಒಂದಿಷ್ಟು ತಿಂದ್ವಿ.
ಅಲ್ಲಿ ಅಲ್ಲಿ
ಏನ ಹಿಡಿತೀನಿ.
ಏನೇನು ಏನೇನು ಹಾಕಿಯಪ್ಪ?
ಇದು ಉಳ್ಳಾಗಡ್ಡೆ, ಈರುಳ್ಳಿ ಈರುಳ್ಳಿ ಕೊತ್ತಂಬರಿ, ಹಸಿ ಕೊಬ್ಬರಿ, ನಾಲ್ಕು ಪೀಸ್ ಬೆಳ್ಳುಳ್ಳಿ.
ಈರುಳ್ಳಿ ಅಂತಾರ ಅದಕ್ಕೆ, ಉಳ್ಳಾಗಡ್ಡಿ ಅಂತಾರೆ. ಹ್ಞೂ ಹ್ಞೂ ಒಂದು ಹತ್ತು ಜೀರಿಗೆ ಹಾಕ, ಗಿರ್ರ ಅನ್ಸದಕ್ಕೆ, ಗಿರ್ರ ಅನ್ಸ.
ನಾಲ್ಕ ಪೀಸ್.
ಟೊಮೆಟೊ ಒಂದು ಹಾಕ್ಲಿ ಇಲ್ಲೇ.
ಶುಂಠಿ ಇಲ್ಲದೆ ಹೆಂಗೆ ಚಿಕನ್ ಮಾಡ್ತೀರಿ ನೀವು?
ಹಾಂ,
ಶು ತಂದೇನಾ?
ಸರಿ ಬಿಡು, ತಂದಾನಲ್ಲವ.
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಸಾಲೆ ತಂದೀನಿ.
ಹ್ಞೂ ಹಾಂ ಹಾಂ ಮಾಡಿ ನೋಡ್ರಿ.
ಆದರೆ ಎಣ್ಣೆ ಒಳಗೆ ಹಾಕ್ತಾನೆ ಅವ, ಅವನ ಸ್ಟೈಲ್ ಅವ ಮಾಡ್ತಾನೆ ಬಿಡ.
ಈಗ ರುಬ್ಕೊಂಬರ್ತಾನೆ ರೀ ಅದಿಷ್ಟು ಮಸಾಲೆನ.
ಗಿರ್ ಅನ್ಸ್ಲ ಗಿರ್.
ಇದು ಒಗ್ಗರಣೆಗೆ ಅದ ಕೊಡಕ್ಕೆ ಅದಕ್ಕೆ ಚೆಲ್ತಾ ಅಲ್ಲಿ ಹೊರಗೆ.
ಆಂಟಿ, ನೀವು ಅವತ್ತು ಇದಕ್ಕೆ ಹೋಗಿದ್ರಲ್ಲ, ದೇವ್ರಿ ಮದ್ವಿಗೆ, ಮದ್ವಿಗೆ ಹೋಗಿದ್ರಲ್ಲ, ಅವತ್ತು ಮಾಡಿದ್ರು.
ಹ್ಞೂ ಗದಗ.
ಹೌದನಾ?
ನಿಮ್ಮ ಮಮ್ಮಿಯಾರು ಮಾಡಿದ್ರನ?
ಎಗ್ ರೈಸ್ ತೊಗೊಂಬ ಅಂತ ಹೇಳ್ಬೇಕಲ್ಲ ನೀನು.
ಹೇಳ್ತಾವಡೆ ಎಂಥದ್ದು ತಂದು ತಿನ್ನಂತ ಹೇಳ್ತಾ.
ಮತ್ತೆ ಯಾಕೆ ಎಗ್ ರೈಸ್ ತಿಂತಿರ್ತಾಳೆ, ಅಲ್ಲಿ ಚಲೋ ಮಾಡಲ್ಲ ಅಂತ.
ಇಲ್ಲಿ ತಿಂದು ನೋಡಿ, ನಾವೀಗ ಆರು ಪ್ಲೇಟ್ ತಂದಿದ್ವಿ.
ಹ್ಞೂ. ಈ.
ಮೊದಲು ಏನು ಮಾಡ್ಬೇಕಪ್ಪ? ಮೊದಲು
ಮೊದಲು ಸ್ಟವ್ ಹಚ್ಚಬೇಕು,
ಹಾಂ ಆಮೇಲೆ ಒಂದು ಪಾತ್ರೆ ಇಡ್ಬೇಕಾ
ಆಮೇಲೆ ಒಂದು ಪಾತ್ರೆ ಇಡಬೇಕು, ಒಂದು ತಟ್ಟೆಗೆ ಎಣ್ಣೆ ಹಾಕ್ಬೇಕು.
ತಟ್ಟಗಲ್ಲಿ. ತಟ್ಟೆಗಲ್ಲಿ ಚಿಕನ್ ಆಗಂಗಿಲ್ಲ ಅದು, ದವಾಶ್ ಎಣ್ಣೆ ಹಾಕ್ಬೇಕು.
ಹ್ಞೂ
ನಾಟಿ ಕೋಳಿನ ಫಾರ್ಮಲ್ಲವು?
ಫಾರ್ಮ್.
ಊರ್ ಕೋಳಿ ನಾಟಿ ಕೋಳಿ ಸಿಗತೈತಿ. ಈ ಚಿಕನ್ ತೊಳೆದಿಟ್ಟಾನ್ರಿ. ಎಷ್ಟು ಮೂರು ಸಲ ತೊಳೆದ್ಯಪ್ಪ?
ಹ್ಞೂ ನಾವು ಎಷ್ಟು ಥರ ತೊಳಿತೀವಿ ಅಷ್ಟು ಚೆನ್ನಾಗಿ ಆಗತ್ತೆ ಅದು.
ಮೂರು ಸಲ ಚಿಕನ್ ಚೆನ್ನಾಗಾಗುತ್ತೆ. ನೀರು ಹಿಡಿತ ಇವನ್ನ ಹಾಕಿ ನೀವು ಮತ್ತೆ ಅದ್ರಾಗ ರುಚಿ ಬರ್ತೈತಿ. ವೋಲ್ಟೇಜ್ ಕಡಿಮೆ ಐತ್ರಿ, ಏನೋ ಗೊತ್ತಿಲ್ಲ, ಕರೆಂಟ್ ಸಮಸ್ಯೆ ಐತಿ ಊರಾಗ. ಹಾಗಾಗಿ ಸ್ವಲ್ಪ ಕತ್ಲೆ ಐತೆ, ಅದರಲ್ಲೇ ಟಾರ್ಚ್ ಹಾಕೊಂಡಿದ್ವಿ. ನಮ್ಮ ಮಳೆ ಮತ್ತು ಬೆಳ್ಳುಳ್ಳಿ ಸುಲ್ದು ನೀಟಾಗಿ ರೆಡಿ ಮಾಡತ್ತಾನು. ಈಗ ನೆಕ್ಸ್ಟ್ ಎಣ್ಣೆ ಕಾದ್ಮೇಲೆ ಚಿಕನ್ ಹಾಕ್ಬೇಕನ, ಬೆಳ್ಳುಳ್ಳಿ ಹಾಕ್ತೀಯ?
ಏ ಬರೋಲ್ಲ,
ಬೆಳ್ಳುಳ್ಳಿ.
ಬೆಳ್ಳುಳ್ಳಿ ಉಳ್ಳಾಗಡ್ಡಿ ಹಾಕ್ತೇನೆ. ಹ್ಞೂ ರೆಸಿ ರೆಸಿಪಿ ಏನೇ ಅಲ್ರಿ, ಉಡಾ ಹುಡ್ರದು ಚಿಕನ್ ಹೌದಿಲ್ಲ? ಎಲ್ಲಿ ಕಲ್ತಿಲ್ಲ ಮಾಡೋದು?
ಹುಡ್ರ ಜೊತೆ ಹೊರಗೆ.
ಹುಡ್ರಿ ಪಾರ್ಟಿಗೆ ಹೋದಾಗ
ಹ್ಞೂ
ಬೆಳ್ಳುಳ್ಳಿ ಉಳ್ಳಾಗಡ್ಡಿ ಹಾಕಿ ಫ್ರೈ ಮಾಡ್ತಾನೆ ರೀ.
ಒಂದು ನಿಮಿಷ.
ಜೋರ. ಹ್ಞೂ ಹಾಂ, ಕಡ್ಡಾಡ್ದು ಸೌಂಡ್ ಬರ್ಬೇಕು ಡಬರಿ. ಬಿಡು ಬಿಡು ಬಿಟ್ಟು ಬಿಟ್ಟು ಕಡೆ. ಹ್ಞೂ ಹಾಕ್. ಮೊಟ್ಟ ಮೊದಲ ಬಾರಿಗೆ ನಮ್ಮ ಮಳೆಯ ಏನದ?
ಉಪ್ಪು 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 ಅರಿಶಿನ
ಉಪ್ಪ ಉಪ್ಪು ಮತ್ತು ಉಪ್ಪು ಅರಿಶಿನ ಹಾಕಿದ್ರೆ
ಸ್ವಲ್ಪ ಇದಾಗುತ್ತೆ, ಜಲ್ದಿ ಬೇಯ್ತೈತಿ.
ಜಲ್ದಿ ಬೈತೈತಿ.
ಹ್ಞೂ
ಹಾಂ, ವೈಟ್ ವೈಟ್ ಕಾಣತ್ತೆ, ಹಾಕಿ ಮಸ್ತ್ ಕಲರ್ ಬರ್ತೈತಿ, ಬೈತೈತೆ ಅನ್ನೋದ್ರೆ.
ಅರಿಶಿನ ಅಲ್ಲ, ಹಾಂ ಅರಿಶಿನ
ಅರಿಶಿನ ಹಾಕಿದೆ. ಹಾಂ, ಮಿಕ್ಸ್ ಮಾಡಿ ಸರಿಯಾಗಿ. ಹಾಂ ಸರ್, ಎಷ್ಟು ನಿಮಿಷ ಕುದಿಸ್ಬೇಕು ಇದನ್ನು?
ಮಿನಿಮಮ್ ಹತ್ತು ನಿಮಿಷ ಕೊಡ್ತೀವಿ, ಹತ್ತು ಹದಿನೈದು ನಿಮಿಷ.
ಹತ್ತು ನಿಮಿಷ. ಹ್ಞೂ
ಹೆಂಗೆ ಕುದೈತೈತೆ ಹಂಗೆ ಟೇಸ್ಟ್ ಬರ್ತೈತೆ.
ಹಾಂ, ಇದಾದ್ಮೇಲೆ ನೆಕ್ಸ್ಟ್ ಏನು ಇದಕ್ಕೆ ಅದು ರುಬ್ಬಿರುವಂಥ ರುಬ್ಬಿ ಅದನ್ನ ಹಾಕಿರ್ತೇನೆ.
ಖಾರ ಪುಡಿ ಹಾಕ್ಬೇಕು, ಖಾರ ಪುಡಿ.
ಖಾರ ಪುಡಿ, ಅರಿಶಿನ, ಮಸಾಲೆ ಹಾಕೋತೇನೆ.
ಹ್ಞೂ ಖಾರ ಪುಡಿ ಎಷ್ಟು ಹಾಕಿ ಸ್ವಲ್ಪ ಎಣ್ಣೆ ಭಾಳ ಬೇಯ್ತೈತಿ.
ಹ್ಞೂ ಭಾಳ ಬೇಯ್ತೈತಿ.
ಅವು ಅವು ಒಂದು ಟೇಸ್ಟ್ ಕೊಡ್ತೀನಿ ನಮ್ಗೆ, ಅವಾಗ ತಿಂದು ನೋಡು, ಅವಾಗ ಭಾರಿ ಆಗುತ್ತೆ.
ಆವಾಗ ಕೊಡ್ತೀರಿ. ಹಾಂ ಹಾಂ,
ಒಂದು ನಿಮಿಷ.
ನಾವು ಅದೇ ಗ್ಯಾಪಲ್ಲಿ ಇದನ್ನು ಗಿರ್ ಅನ್ಸ್ಕೊಂಬಂದೀವ್ರಿ. ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕತ್ತನ್ರಿ. ಕುದೀತಾ ಇದೆ.
ಖಾರ ಖಾರ
ಖಾರ, ಖಾರ ಪುಡಿ. ಮನೆ ಖಾರ ಸರ್ ಇದು, ಪ್ಯಾಕೆಟ್ ಖಾರನ?
ಮನೆ ಮನೆ
ಮನೆ ಖಾರ.
ಎಷ್ಟು ಖಾರ ಜಾಸ್ತಿ ಆಗುತ್ತೆ ಅಷ್ಟು ತಿನ್ನಕ್ಕೆ ಟೇಸ್ಟ್ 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 ನಮ್ಮ ಅವ್ಗ ಖಾರ ಆಗಬೇಕು,
ಅಷ್ಟು ಮುಂಜಾನೆದ್ದು ಉರಿತೈತಿ, ಎಷ್ಟು ಬರ್ತೈತಿ. ಖಾರ ಈಗ ಹಾಕ್ತೀರಿ ಸರ್ ನೀವು?
ಟೇಸ್ಟ್ ಆಗುತ್ತೆ. ಎಣ್ಣೆಲಿ ಎಣ್ಣೆಲಿ ಕುದೀತೈತಲ್ಲ, ಒಂದೊಂದು ಪೀಸ್ ತೆಗೆದ್ರೆ ಈಗ ಒಂದು ಪೀಸ್ ಕೊಡ್ತೀನಿ ತಡಿ ಒಂದು ಐದು ನಿಮಿಷ,
ಹ್ಞೂ ಹಾಂ ಹ್ಞೂ ಹ್ಞೂ ಭಾರಿ ಭಾರಿ ಟೇಸ್ಟ್ ಆಗುತ್ತೆ, ಮಸ್ತ್ ಕಾಣತೈತಿ.
ಭಾರಿ ಭಾರಿ ಟೇಸ್ಟ್ ಆಗುತ್ತೆ.
ಏನಿದು ನಂದಿ ನೋಡ್ಬೇಕನ ಈಗ?
ಹ್ಞೂ
ಪ್ಲೇಟ್ ಈಗ ಉಳ್ಳಾಗಡ್ಡಿ ಹಚ್ಚಿದ್ರಿ ಇದು. ತಿಂದ್ರೆ ಬದುಕ್ತಾರಂತೀಯ?
ಹ್ಞೂ
ಹಳೆ ಹಳೆದವ್ರು ಫಸ್ಟ್ ಟೈಮ್ ಚಿಕನ್ ಮಾಡಿಸ್ಕೊಡತ್ತನ್ರಿ. ಹ್ಞೂ ಹ್ಞೂ ಮಸ್ತಾಗೈತೆ,
ಇದೆ ಟೇಸ್ಟ್.
ಟೇಸ್ಟ್ ಆಗೈತಿ. ಹ್ಞೂ ಮತ್ತೇನಾಗ್ತದೆ ಸರ್ ಇದಕ್ಕೆ? ಭಟ್ರ ಮತ್ತೇನಾಗ್ತದೆ?
ಮತ್ತೆ ಒಂದು ಐದು ನಿಮಿಷ ಐದು ನಿಮಿಷ ಕುದಿಬೇಕು, ಇನ್ನೂ ಐದು ನಿಮಿಷ ಕುದಿಬೇಕು.
ಬಡ ಬಡ ಹೇಳ್ರಿ. ಇನ್ನೂ ಐದು ನಿಮಿಷ ಕುದಿಬೇಕಾ?
ಆಮೇಲೆ ಕೊಬ್ಬರಿ ಹಾಕ್ತೀನಿ.
ಹಾಂ
ಕೊಬ್ಬರಿ ಹಾಕಿ ಎರಡು ನಿಮಿಷ ಕುದಿಸಿ ಇಳಿಬಿಟ್ರೆ ಚಿಕನ್ ರೆಡಿ.
ಹಾಂ ಕೊಬ್ಬರಿ ಅಂದ್ರೆ ಆ ತೆಂಗಿನಕಾಯಿ ಕೊಬ್ಬರಿ ಹಾಕ್ತೀರಿ? ಯಾವ ಕೊಬ್ಬರಿ ಹಾಕ್ತೀರಿ?
ತೆಂಗಿನಕಾಯಿ ಕೊಬ್ಬರಿ ಇಲ್ಲಿದೆ ಅಲ್ಲ recipe. What is this? This is a recipe.
This is ಹ್ಞೂ ಇದನ್ನ ರುಬ್ಬಿದ ಕೊಬ್ಬರಿ ಹಾಕ್ತೀರಿ ಇದಕ್ಕೆ ಮಿಕ್ಸ್ ಮಾಡಿ.
ಹ್ಞೂ ಹಾಕ್ತೀವಿ ಅದಕ್ಕೆ ಮಿಕ್ಸ್ ಮಾಡಿ ಜರ ಸ್ವಲ್ಪ ನೀರು ಹಾಕ್ತೀವಿ, ಮಸಾಲೆ ಪುಡಿ ಧನಿಯಾ ಪುಡಿ ಹಾಕಿದ್ರೆ ಮುಗೀತು.
ಮತ್ತು ಅದಕ್ಕೆ ಏನು ಹಾಕ್ತೀರಿ? ಆ ಪುಡಿ ಈ ಪುಡಿ ಹಾಕಿದ್ರೆ ಮುಗೀತಾ ಚಿಕನ್? ನೋಡ್ರಿ, ಏನಾರ ಹೆಚ್ಚಿಗೆ ಚಿಕನ್ ಚಿಕನ್ ಮಾಡೋರು ಯಾರಿಗೆ ಗೊತ್ತಿಲ್ಲ ಅವ್ರು ಬರ್ರಿ, ನಮ್ಮ ಮನ್ಯಾಗ ಕಲಿಸ್ತಾನ. ಅವರು ಇಂಟರ್ನ್ಯಾಷನಲ್ ಭಟ್ರು ಅದಾರು.
ಅವ್ರ ದೋಸ್ತ್ ಕಲ್ತ್ಯಾರಂತ್ರಿ.
ಮುಂದೆ ಮುಂದೆ ಡಾಬಾ ಹಾಕೋರಿದ್ದೀವಿ ನಾವು.
ಹಾಂ, ನೆಕ್ಸ್ಟ್ ಡಾಬಾ ಹಾಕಾರದಾರ ನೋಡ್ರಿ.
ಮುಂದೆ ಡಾಬಾ ಹಾಕೋರಿದ್ದೀವಿ ನಾವು, ನಂಬರ್ ಒನ್ ಡಾಬಾ.
ಹಾಂ, ಹ್ಞೂ ವಾರದಾಗ ಮೂರು ಸಲ ಹೋಗಿರ್ತಾರೆ. ಎಷ್ಟು ಸಲ ಹೋಗಿರಿ ವಾರಕ್ಕೆ?
ಎರಡು ಮೂರು ಸಲ.
ಹ್ಞೂ ವಾರದಾಗ ಎರಡು ಮೂರು ಸಲ ಹೊರಗೆ ಹೋಗ್ತಾರೆ ದೋಸ್ತರು ಕೂಡ. ಈಗ ಅರ್ಧ ಚಿಕನ್ ಅವರ ಖಾಲಿ ಮಾಡಿಬಿಡ್ತಾರೆ ರೀ, ಮೈಕೊಂತ ಮಾಡಿಬಿಡ್ತಾರೆ ಈಗ.
ತಿನ್ನೋಡೋಣ, ಪೂರ ತಿನ್ನೋದಣ.
ನಾ ತಿಂದೆನ ಫ್ರೈ ಆಯ್ತು ಸರ.
ಹ್ಞೂ
ಈಗೇನು ಮಾಡ್ತೀರಿ ಅದಕ್ಕೆ?
ಇದು ಇದೈತಲ್ಲ ರೆಸಿಪಿ.
ಹ್ಞೂ
ಮಸಾಲೆ.
ಹೆಂಗೆ ಹೆಂಗೆ ಚಿಕನ್ ಹೆಂಗೆ ಬರೈತೆ
ಏ ಮಸ್ತ್ ಕಲರ್ಫುಲ್ ಆಗಿ ಬಂದೈತೆ ಬಿಡು.
ಹಾಂ,
ಈಗ ಏನು ಮಾಡಿದ್ರಿ ಅದಕ್ಕೆ?
ಇದು ಇದೈತಲ್ಲ, ಇದು ನಾವು ಕೊಬ್ಬರಿದ ತೆಂಗಿನಕಾಯಿ.
ಹಾಂ, ಇದನ್ನ ಇದಕ್ಕೆ ಹಾಕ್ಬಿಡ್ದ ತೆಂಗಿನಕಾಯಿ, ರುಬ್ಬಿ ತೆಂಗಿನಕಾಯಿ ಹಾಕ್ಬಿಡ್ರಿ.
ಹಾಂ ಹಾಂ ಹಾಂ
ಹ್ಞೂ ಯಾವ ಪೌಡ್ರ್ ಹಾಕಿದ್ರಿ?
ಇದು ಧನಿಯಾ ಪುಡಿ.
ಧನಿಯಾ ಪುಡಿ.
ನಾನ್ ವೆಜ್ ಅಡಿಗೆ ನಾನು ಇದು ಧನಿಯಾ ಪುಡಿ, ಧನಿಯಾ ಪುಡಿ.
ಏನು ಹಾಕ್ಬೇಕು ಸರ? ಧನಿಯಾ ಪುಡಿ ರೀ. ಹಾಂ, ಗೊತ್ತೇ ಇರಲಿಲ್ಲ ನನಗೆ. ವಿಶೇಷವಾಗಿ ಆ ಥರ ನಮ್ಮ ಭಟ್ರು ಕೇಳಿ ಧನಿಯಾ ಪುಡಿ ಇದ್ರೆ ನಾನ್ ವೆಜ್ ಮಾಡ್ಬೇಕಂತ. Oh my god,
ಇಲ್ಲ ನಾನ್ ವೆಜ್ ಅಲ್ಲೇ
ಗರಂ ಮಸಾಲೆ ಇದ್ರೆ ಮಾಡಬೇಕು. ಗರಂ ಮಸಾಲೆ.
ಗರಂ ಮಸಾಲೆ ಇದ್ರೆ ಮಾಡ್ಬೇಕು. ಮೇಡಮ್ ಅವರು ಟೈಮ್ ಬಂದೈತಿ, ಎಂಟು ಗಂಟೆಗೆ ಐತ್ರಿ, ಚಹಾ ಕುಡಿಯಾಕತ್ತಾರ.
ಹೊಟ್ಟೆ ಸಲ ಬಿಟ್ಟಿನ್ರಿ ಪೇಷಂಟ್ ಏನಾದರೂ ಒಂದು ತಡೆಯೋಕಲ್ಲ ಅಂತ
ಆದರೂ ಚಟ ಸುಮಾರು ಚಟ ಬಿಡೋಕ್ಕಾಗಲಿಲ್ಲ.
ಇಲ್ಲ ಸಾಕು.
ಈ ಕಡೆ ನಮ್ಮ ಅಕ್ಕಾರು ಒಲೆ ಹಚ್ಚಾಕತ್ತಾರ, ರೊಟ್ಟಿ ಗಿಡ ಆಗತ್ತಾರ.
ನೀರು ಹಾಕಿ,
ನೀನೇನಪ್ಪ ನಮ್ಮ ಮನೋಭಾವ ಒಲೆ ಹಚ್ಚಿ ಸಾಕು ಮುಂದೆ ಬಂದ್ಬಿಡ್ತಾನೆ.
ನೀರು ಹಾಕಿ, ನೀರು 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 ಹಾಕಿ ನೀರು
ಸರ್ ನಿಮ್ದೇನ್ರಿ? ಈಗ ನೀರು ಮಿಕ್ಸ್ ಮಾಡ್ತೀರಿ, ವಾಟರ್ ಮಿಕ್ಸ್ ಮಾಡತ್ತೀರಿ? ಹಾಂ ಮಾಡಿರಿ. ರಮೇಶ್ ಹಾಕ್ರಿ ಒಂದು ಕೊಡ.
ಒಂದು ಕೊಡ ಯಾಕ ಅಷ್ಟು ತಿನ್ನೋರಿಲ್ಲ ಅದನ್ನ.
ಒಂದು ಕೊಡಲ್ಲ.
ಇವ್ ನೋಡ್ರಿ, ಅವ್ನು ಒಲಿ ಬಿಟ್ಟು ಬರ ಇಲ್ಲಿ ಎಷ್ಟು ನೀರು ಆಗ್ತಾವ ಮೈಯಾಗ, ಒಲಿ ಬಿಟ್ಟು ಬಾಲಿ ಇದ್ದಾಗ. ಈಗ ಅಜ್ಜಿ
ಅಲ್ಲ, ಅವ್ರ ಮಾವ ನೋಡಲ್ಲ ಎಷ್ಟು ಬೀಳ್ತಾನೆ.
ಹ್ಞೂ ತೋರ್ಸ್ಕೊಂಡ್ ಬಿಡಾಗಲ್ಲ.
ಒಂದು ಅಡಿಗೆ ಮಾಡತ್ಲೆ ಈ ಕಡೆ ಇವು ಒಂದು.
ಕುದ್ದ ಸರ್, ಇನ್ನೂ ಎಷ್ಟೊತ್ತಾಗತ್ತೆ ನಿಮ್ಗೆ? ಬೆಳಗಿನ ತನಕ ಆಗತ್ತೆ ರೀ?
ಅರ್ಧ ಇದು ಹತ್ತು ಹದಿನೈದು ನಿಮಿಷ.
ಇನ್ನು ಇನ್ನೂ ಹತ್ತೈದು ನಿಮಿಷ ಆದ್ಮೇಲೆ ಕರೀರಿ ನಮ್ಗೆ. ಹ್ಞೂ ಸಣ್ಣ ಆರಾಮ್ ಕುದಿಸ್ರಿ ಸರ. ಹಾಂ, ಪರ್ಫೆಕ್ಟಾಗಿ ಕುದಿ ಆತೈತಿ. ಭಾಳ ಇಲ್ರಿ, ನಾವು ಅರ್ಧ ಕೆ ಜಿ ಅಷ್ಟೇ ಮಾಡೀವಿ. ಅದ್ರಾಗ ಕುದ್ದು ಕುದ್ದು ಇಷ್ಟ ಆಗೈತೆ. ತಿಂದೆಲ್ಲ ಖಾಲಿ ಮಾಡಿದ್ದೀನಿ ಎಲ್ಲ ನೀನ ನಾಳೆ
ಹ್ಞೂ ತಿನ್ನೋದಪ್ಪ ನಾವು.
ಕುದ್ದು ಕುದ್ದು ಕಡಿಮೆ ಆಗೈತೆ.
ಹ್ಞೂ
ಈಗ ಲಾಸ್ಟ್ ಲಾಸ್ಟ್ ಏನೀಗ?
ಲಾಸ್ಟ್ ಮಸಾಲೆ ಹಾಕಿ ಒಂದು ನಿಮಿಷ ಕುದಿಸಿ ಹಾಕ್ಬಿಡೋದು.
ಹ್ಞೂ ಕುದಿಸಿ ಮ್ಯಾಲೆ ಅದಕ್ಕೆ ಏನೋ ಡಿಸೈನ್ ಮಾಡ್ತೀನಿ ಮತ್ತೆ.
ಹ್ಞೂ
ಅಂತಿಂತ ನಮ್ಮ ಮಳೆ ಚಿಕನ್ ಮಾಡಿದ್ವಿ ಫಸ್ಟ್ ಟೈಮ್ ರೀ ಜೀವನ ನಮಗೆ ಅವ ಮಾಡಿ ತಿನ್ಸಿದ್ದೆ. ಕಲ್ತಾನ್ರಿ ಮೊದಲೆಲ್ಲ ಕಲ್ ಗೊತ್ತಿದ್ದಿಲ್ಲ ಅವಂಗೆ, ಈಗೀಗೆಲ್ಲ ಕಲ್ಕೊ ಕಲ್ಕೊಳತ್ತಾನು ನೋಡೋಣ. ತಿಂದ್ಮೇಲೆ ಬೆಳಗ್ಗೆ ಹೇಳ್ತೀವಿ ರಿಸಲ್ಟ್ ನಾವು.
ಹ್ಞೂ
ಏನು ಸರ?
ಹಂಗೆ ಕೊತ್ತಂಬರಿ.
ಇದು ಕೊತ್ತಂಬರಿ ಸೊಪ್ಪು ಲಾಸ್ಟಿಗೆ. ವಾ ವಾರೆ ವಾ ಲಡಿಕೆ ಅಂದಂಗೆ ಅದು ಬರೋಬ್ಬರಿ ಆತ. ಫಿನಿಶಿಂಗ ಆತು. ಈ ಕಡೆ ಚಿಕನ್ ಆತು, ಈ ಕಡೆ ಹಾಕಾರ ನೋಡ್ರಿ. ರೊಟ್ಟಿ ಜಿಗಟ್ ಹಾಕಾಕತ್ತಾರ.
ಐದು ನಿಮಿಷ ಮುಚ್ಚಳನ ತೆಗಿಬೇಡ್ರಿ,
ರೊಟ್ಟಿ ತಿನ್ನೋದು ಐದು ನಿಮಿಷ, ಐದು ನಿಮಿಷ ತನಕ ಮುಂಚೆ ತೆಗಿಬೇಡ ಅಂತ ಹೇಳನ್ರಿ ಇವ್ರೀಗ.
ಮುಚ್ಚಳ ತೆಗಿಬೇಡ್ರಿ.
ನೋಡ್ರಿ ರೆಡಿ. ಇವಂತ ಇಷ್ಟತನ ಚಿಕನ್ ಹೆಂಗಿರ್ತೈತಿ, ಚಿಕನ್ ಹೆಂಗಿರ್ತೈತಿ ಹೊಸ ಮನೆ ಹೋದಾಗ ಮಾಡಿದ್ದಿಲ್ಲ ರೀ ನಾವು, ಭಾಳ ಸತ್ ನಾನು ಮಾಡಿರಲಿಲ್ಲ. ಕ್ಯೂರಿಯಾಸಿಟಿಯಿಂದ ಕಾಯಕತ್ತಾರ. ರೋಟ ತಕ್ಷಣ ಬ್ಯಾಟಿಂಗ್ ಮಾಡೋದು.
ನಮ್ಮ ಮೇಡಮ್ ಅವ್ರು ಪೇಷಂಟ್ ಆಗ್ಯಾರ, ಗಾಳಿ ಹೆಂಗೆ ಬಿದ್ದ ನೋಡ್ರಿ. ಸೆಕೆ ಸೆಕೆ ಸೆಕೆ, ಹೊಟ್ಟೆ ನೋವು ಅಂತೇಳಿ ಇವ್ರಿಗೆ ಟೂ ಹತ್ತಿ ಬಿಟ್ಟಿದ್ದಾರೆ. ಟೂ ಪೇಷಂಟ್ ಅದ ಸೈಲೆಂಟ್ ಆಗಿಬಿಟ್ಟಾರ ಅವರ್. ಹ್ಞೂ ಎಲ್ಲೊಂಡ್ರಿಲೇ?
ಹೌದು,
ಅವತ್ತು ಬಂದು
ಹ್ಞೂ ಇವತ್ತು ಬೆಳಗ್ಗೆ ಅಕ್ಕಿ ಆಯ್ತು ಆಯ್ತು ನೋಡ್ರಿ.
ಇವತ್ತು ಬೆಳಿಗ್ಗೆ ಊರಿಗೆ ಹೋಗ್ತಾನ.
ಬಟ್ರ್ ಚಿಕನ್ ಮಾಡಿದ್ರು, ಅವ್ರ ಮಮ್ಮಿ ರೊಟ್ಟಿ ಮಾಡಿದ್ರು.
ಅದೇ ಪ್ಲೇಟ್.
ಊಟ ರೆಡಿ ಮಾಡೋದು ಇದಕ್ಕೆ ಹಾಕು.
ನೀನು
ಚಿಕನ್ ಒಳಗೆ ಬಿಸಿ ಬಿಟ್ಟು ಬಿಸಿ ಬಿಸಿ ಜೋಳದ ರೊಟ್ಟಿ ಇದ್ರೆ ಮಸ್ತ್ ರೀ. ಬಿಸಿ ಆಗಲಿ ಕಡಕ್ ರೊಟ್ಟಿ ಆಗಲಿ ರೊಟ್ಟಿ ರೊಟ್ಟಿ ಬೇಕು ರೀ, ಅಂದ್ರೆ ನಮ್ಮ ಮಜಾ ರುಚಿ. ಹೌದಿಲ್ಲ ಹೇಳಿ?
ಬಿಸಿ ರೊಟ್ಟಿಕ್ಕಿಂತ ಖಡಕ್ ರೊಟ್ಟಿ ಬೇಕು, ಬೇಷ್ ಆಗುತ್ತೆ.
ಕಡಕ್ ರೊಟ್ಟಿ ಭಾಳ ಬೇಕು ರೀ ಅದಕ್ಕೆ. ಹ್ಞೂ ಸುಮ್ಮನೆ ಕರೆಂಟ್ ವೋಲ್ಟೇಜ್ ಹೋಗೋದು ಬರೋದು ಹೋಗೋದು ಬರೋದು ಮಾಡತೈತೆ.
ಹ್ಞೂ
ಹ್ಞೂ ಹೊಡಿನಾ?
ಏನು?
ಚಿಕನ್ ಸೂಪರ್
ಹ್ಞೂ ನೋಡಿ ಟೇಸ್ಟ್ ಮಾಡಿ, ನಾನು ಟೇಸ್ಟ್ ಮಾಡಿ, ನೀವು ನೋಡು.
ಏ ದವಾಖಾನಿಗೆ ಹೋಗಿ ಹೋಗಿ.
ಫಸ್ಟ್
ಸಿಟ್ಲಿಟ್ ಹೋಗಿವೇನ?
ಹ್ಞೂ, ಎಲ್ಲ ಏನು?
ಮೊದಲು.
ಅಯ್ಯೋ, ಬ್ಯಾಡ್ರಿ ಬಿಡ ಮನ್ಯಾಗ ಅಪ್ಪ.
ಯಾವ ಬ್ಯಾಟ್ರಿ ತೊಗೊಂಡಿಪ್ಪ?
ಹಾಂ, ಈ ನೋಡಿ ಈಗ
ಹಾಂ,
ಕರೆಂಟ್ ಹೋತ ಹೊರಗೆ ಕರೆಂಟ್ ಹೋತ್ರಿ.
ಬೆಳಕೈತಿ, ಸಾಕು ಈಗ. ಪೂರ್ತಿ ಕತ್ಲೇನಾಗಿಲ್ಲ, ಸುಮ್ಮನೆ
ಸೂಪರ್.
ಸೂಪರ್ ಆಗೈತೆ, ಮಸ್ತ್ ಐತಂತ್ರಿ. ಉಣ್ಣೋಣ ಕರೆಂಟ್ ಹೋಗೈತಿ. ಸೆಕೆ ಸೆಕೆ ಅದ್ರಾಗ ಉಣ್ಣೋದು ಹೆಂಗೆ ಹೆಂಗೆ ಒಟ್ಟು.
ಕುಂದ್ರ ಬೆಲ್ಲ ಎಲ್ಲಕ್ಕಿ.
ನೀ ಕುಂದ್ರು ಎದ್ದು.
ಈಗ ನೋಡ್ರಿ ಊಟ ಮಾಡತ್ತಾರ. ಚಿಕನ್ ಸಾರು, ಬಿಸಿ ರೊಟ್ಟಿ, ಬಿಸಿ ಜೋಳದ ರೊಟ್ಟಿ.
ನಾಯಿ ನೋಡ ನಾಯಿ
ನಾ ಈ ನಾಯಿಗೆ ವಾಸನೆ ಗೊತ್ತಾಗ್ಬಿಟ್ಟತ್ರಿ, ಬಂದು ಒಳಗೆ ಬಂದೈತೆ ಗೇಟ್ ದಾಟಿ. ಇವತ್ತು ದಿನ ಅಲ್ಲೇ ಹೊರಗಿರೋದು. ಇಷ್ಟೊತ್ತು ಹಾಕ್ಯಾರ ಯಜಮಾನ್ರು ತಿಂದಿದ್ದು. ಮೂಳೆ, ನಲ್ಲಿ ಮೂಳೆ ಹಾಕ್ಯಾರೇನ? ಮೂಳೆ ಹಾಕ್ಯಾರ ಬರೇ.
ಹ್ಞೂ
ಎಲ್ಲಬ್ಬೂ ಹಾಕ್ಯಾನ ಕೋಲಿನ.
ಎಲ್ಲು ಎಲ್ಲೋ
ಲಬ್ಬು ಹಾಕ್ಯಾನ.
ಎಲ್ಲಬ್ಬು.
ಎಲ್ಲ ಬಂದು ನೋಡ್ರಿ, ಯಾರಿಗಾರ ಗೊತ್ತ ನೀ ಶಬ್ದ ಎಲ್ಲ ಬು
ಅಲ್ಲ.
ಕೋಳಿಲ ಎಲ್ಲಬ್ಬೂ ಹಾಕ್ಯಾನ.
ಕೋಳಿಲೆ ಎಲುಬು ಹಾಕೈತಿ.
ಅವು ಹೊರಗೆ ಆಗುತ್ತೆ, ಒಳಗೆ
ಎಲ್ಲ ತಿನ್ಬೇಕಲ್ಲ.
ಕಟ್ ಕಟ್.
ಮತ್ತೆ ತಿನ್ನ ಬರ ಮಸ್ತ್.
ಅಲ್ಲಪ್ಪ, ಇದಾವಲ್ಲ, ಇದನ್ನ ಸಾಕು.
ತಿಂದ್ರೆ ಏನಾಗುತ್ತೆ ಎಲ್ಲ?
ನಾವು ಮೊಸರು ರೊಟ್ಟಿ ಉಣಾಕತ್ತೀವ್ರಿ.
ಮಮ್ಮಿ, ಎಲ್ಲ ತಿಂದ್ರೆ ಎಲ್ಲ ಶಕ್ತಿ ಬರ್ತದೆ.
ಓಪ. ಹಾಂ, ಎಲ್ಲೋ ಎಲ್ಲೊಬ್ಬ ತಿಂದ್ರೆ ಎಲುಬಿಗೆ ಶಕ್ತಿ ಬರ್ತೈತೆ ಅಂತ.
ಶಕ್ತಿ ಬರ್ತೈತೆ ಹೌದಾ?
ಹ್ಞೂ.
ಹಾಂ.
ನಾನು ನೀವು ಬಾ ತಿನ್ನಂಗಿಲ್ಲ ನಮ್ಮ ಮಮ್ಮಿ ಸಂಬಂಧ ಅವು.
ಹ್ಞೂ
ನಾನು ತಿಂತೆ.
ಹ್ಞೂ ಇನ್ಮೇಲೆ ತಿನ್ನಕತ್ತಾಳ.
ಇವ್ರದ್ದು ಊಟ ಆಗೈತ್ರಿ ಮೂವಾರ್ದು. ಕೂತಾರೆ ಇಲ್ಲಿ. ಹೆಂಗೈತೆ ಸಾರು? ಚಲೋ ಮಾಡ್ಯಾರನಾ?
ಚಲೋ ಆಯ್ತು, ಖಾರ ಕಡಿಮೆ ಐತೆ, ಬರೋಬ್ಬರಿ ಆಗೈತೆ.
ಹ್ಞೂ
ನಮ್ಮ ಅನ್ಕೊಂಡಷ್ಟು ಖಾರ ಆಗಿಲ್ಲ, ಚಲೋ ಮಾಡ್ಯಾರ.
ಹ್ಞೂ ಅರ್ಧ ಕೆ ಜಿ ರೀ ಅದ, ಸಾಕು ಸಾಕಾಗತ್ತೆ. ಅದ್ರ ಮೇಲೆ ಲೆಕ್ಕ ಹಾಕೋರು ನೀವು.
ಈಕೆ ಖಾರ ಜಾಸ್ತಿ ಬೇಕು ಮಾರ್ರೆ. ಅದು ಎಂಥ ಖಾರ ಸಿಗ್ತಾವಲ್ಲ, ಅದು ಮೂರು ಹಾಕಂತ ಚಮಚ ಅರ್ಧ ಕೆ ಜಿಗೆ.
ಏಟ್ ಏಟ್ ಚಿಕನ್ ತಿಂತಾರೆ ಇವ್ರು ಅನ್ನೋದು.
ಹ್ಞೂ
ಇಲ್ಲ, ಅದು ಕಲರ್ ಐತಿ, ಖಾರ ಕಡಿಮೆ ಐತಿ.
ಹ್ಞೂ, ಎಷ್ಟಾಗೈತೆ ನೋಡಿ ಕಲರ್ ಅದು.
ಖಾರ ಕಡಿಮೆ.
ಹ್ಞೂ.